ಅಲ್ಲ ಕಣ್ರಿ, ಬಾಣ್ತಿ ನೋಡೋಕ್ಕೆ ಅಂತ ಬರ್ತಾರೆ, ಮಗ ನೋಡೋಕ್ಕೆ ಅಂತ ಬರ್ತಾರೆ, ಮಗ ನೋಡ್ಕೊಂಡು ನೆಟ್ಟಗೆ ಹೋಗ್ಬೇಕು. ಅದನ್ನ ಬಿಡ್ತಾರೆ, ಅಯ್ಯೋ ಇಲ್ಲೇನೆ ಇಲ್ಲೆಲ್ಲ ಕಪ್ಪಗಾಗೈತಲ್ಲ ಹೋಗೇ ಇಲ್ವಲ್ಲೇ, ಹೊಟ್ಟೆ ಏನೇ ಮುಂದಕ್ಕೈತಲ್ಲೇ ಹೋಗೇ ಇಲ್ವಲ್ಲೇ ಒಳಕ್ಕೆ, ಇವೆಲ್ಲ ಕೊಂಕು ಮಾತಾಡ್ತಾರೆ. ಮಗ ನೋಡಕ್ಕೆ ಬರ್ತಾರಾ, ನೋಡ್ಕೊಂಡು ನೆಟ್ಟಗೆ ಹೋಗ್ಬೇಕಪ್ಪ. ಅದನ್ನು ಬಿಟ್ಬಿಟ್ಟು ಅಯ್ಯೋ ಅವ್ರ ಅಪ್ಪನಂಗೈತೆ ಮೂಗು, ಅವ್ರ ಅಮ್ಮನಂಗೈತೆ ಕಲರು, ಅವ್ರ ಅಮ್ಮನಂಗೈತೆ ಹೈಟು, ಇವಾಗಲೇ ಎಲ್ಲ ನಾಮಕರಣನೇ ಮಾಡಿಬಿಡ್ತಾರೆ ಮಗ ಹಿಂಗೆ ಐತೆ ಅಂತವ. ಹಾಂ, ಅವ್ರ ಮಕ್ಳಿಗೆ ಹಂಗೆ ಹೇಳ್ತೀವ ನಾವು. ನೋಡ್ಬೇಕಂತ ಅನ್ಸಿದ್ರೆ ನೋಡ್ಕೋಬೇಕು, ಬರ್ತಾ ಇರಬೇಕು. ಓಹೋ ಹಂಗಲ್ಲ, ಕೆಲವರು ಕೆಲವರು ಅಬ್ಬಬ್ಬಬ್ಬಬ್ಬಬ್ಬ ನಮಗಂತೂ ಅಷ್ಟು ಸಿಟ್ಟು ಬರ್ತಾರಲ್ಲ. ಈ ಕಡೆ ಕೆಲಸನೂ ಆಗಲ್ಲ ನಮಗೆ, ಇತ್ಲಾಗ ಅವ್ರ ಕತೆ ಕೇಳೋಕ್ಕೂ ಆಗಲ್ಲ. ಹಾಂ, ಹಂಗೆ ಮಾಡ್ತಾರಪ್ಪ, ಏನು ಮಾಡೋದು. ಈಗ ಏನಾರು ಅಂದರೆ ಮಕ ಗಂಟಾಕೆಂತಾರೆ, ಅಯ್ಯೋ ಇವಳೇನು ಸೀಮೆಗಿಲ್ದವಳೇನೋ, ಸೀಮೆಗಿಲ್ದ ಮಗನ, ಸೀಮೆಗಿಲ್ದ ಮೊಮ್ಮಗನ, ಸೀಮೆಗಿಲ್ದ ಮೊಮ್ಮಗಳ, ಹಿಂಗೆ ಬೇರೆ ಹೇಳ್ತಾರೆ. ಗೊತ್ತು ತಾನೇ ಹೀಗೆಲ್ಲ ಮಾತಾಡಬಾರ್ದು, ಅವ್ರ ಮನ್ಸಿಗೆ ನೋವಾಗುತ್ತೆ ಅಂತ. ಅಯ್ಯೋ ಅವೆಲ್ಲ ಅರ್ಥ ಮಾಡ್ಕೊಂಡು ನಮ್ಮ ಜನ ಯಾಕೆ ಅವ್ರು ಹಂಗೆ ಹೇಳೋಕ್ಕೆ ಇರೋದು, ನಾವು ಹಿಂಗೆ ಕೇಳೋಕ್ಕೆ ಇರೋದು. ಇನ್ನೊಂದ್ಸಲ ಯಾರಾದರೂ ಬರಲಿ ಮಗ ನೋಡೋಕ್ಕೆ ಅಂತ ಮನ್ಗೈತೆ ಅಂತ ಸುಳ್ಳು ಹೇಳ್ಬಿಡ್ತೀನಿ ಅಷ್ಟೆ. ಮನ್ಗೈತೆ ಕಣೆ ಆಮೇಲೆ ಬಾರೆ ಅಂತ ಹೇಳ್ತೀನಿ. ಎರಡು ಮೂರು ಸಲ ಹೇಳಿದ್ರೆ ವಾಪಸ್ ಹೋಗ್ತಾರೆ. ಹ್ಞೂ ಇಲ್ಲ ಬಂದ್ರಾ ನೀಟಾಗಿ ಮಗು ನೋಡಿಕೊಂಡು, ಬಾಣ್ತಿ ನೋಡಿಕೊಂಡು, ಮಾತಾಡ್ಸ್ಕೊಂಡು, ಏನೋ ಅವ್ರಿಗೆ ತಿಳಿದಿರೋದನ್ನ ಹಿಂಗಲ್ಲ ಹಿಂಗೆ ಮಾಡು ಅಂತ ಹೇಳ್ಬಿಟ್ಟು ಹೋಗ್ಬೇಕು. ಅದನ್ನು ಬಿಡ್ತಾರೆ, ಹಂಗೆ ಕರ್ಗೈತೆ ಹಿಂಗೆ ಕರ್ಗೈತೆ, ಯಾವ ಹಾಸ್ಪಿಟಲ್ ಡೆಲಿವರಿ ಮಾಡಿಸ್ದೆ, ಎಷ್ಟಾಯ್ತೆ ದುಡ್ಡು, ಅಲ್ಲಿಗೆ ಯಾಕೆ ಹೋಗಿದ್ದೆ, ಇಂಥ ಬೇರೆ. ಏನು ಜನನಪ್ಪ ಕೆಲವ್ರು ಜನ ಮಾತಾಡೋದು ನೋಡಿದ್ರೆ ಬಿ ಪಿ ಬರ್ದೇ ಇರೋರ್ಗೂ ಬಿ ಪಿ ಬಂದ್ಬಿಡುತ್ತೆ. ಹಾಂ, ಹಂಗೆ ಮಾತಾಡ್ತಾರೆ. ಯಜಮಾನ್ರಿಗೆ ಹುಷಾರಿಲ್ಲ ಅಂದರೆ ಸಾಕು ಕಣ್ರಿ, ಅಯ್ಯೋ ನಾವಂತೂ ಸೇವೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ, ಅಯ್ಯೋ ಕಾಫಿ ಕೊಡ್ಲೇನ್ರಿ, ಟೀ ಕೊಡ್ಲೇನ್ರಿ, ರೊಟ್ಟಿ ಮಾಡ್ಕೊಡ್ಲೇನ್ರಿ, ಗುಡ್ಗಾರ ಮಾಡ್ಕೊಡ್ಲೇನ್ರಿ, ಹಾಂ ಅಪ್ಪ ಕರ್ಮಿ ರೊಟ್ಟಿ ಮಾಡಿ ಮುದ್ದೆ ಮಾಡ್ಕೊಡ್ಲೇನ್ರಿ ಬಿಸಿ ಬಿಸಿದ, ಅಬ್ಬಬ್ಬಬ್ಬಬ್ಬ ಅದೇನು ಸೇವೆ ಮಾಡಿಸ್ಕೊತಾರೋ ಏನೋ. ಒಂದು ದಿನಕ್ಕಾದ್ರೂ ನಮಗೆ ಏನಾಯಿತು ಅಂತ ಕೇಳಿದಾರಾ? ಇಲ್ಲ. ನಾವೇನಾರು ಹಂಗೆ ಮಲ್ಕೊಂಡ್ರೆ ಸಾಕು, ನಮ್ಮ ಸೇವೆ ಮಾಡೋದಿರಲಿ ಅವ್ರ ಮಾತುಗಳು ಕೇಳಬೇಕು. ಹಾಂ, ಏನು ರೋಗ ಬಂದೈತಿ ನಿನಗೆ, ಚೆನ್ನಾಗೇ ಇದ್ದಲ್ಲ, ಹೋಗೋಗು ಎದ್ದು ಒಂದು ಮಾತ್ರೆ ನುಂಗ್ಬಿಟ್ಟು ಹೋಗಿ ಕೆಲಸ ನೋಡೋಗು, ನಮ್ಮವ್ಗೆ ಕಾಫಿ ಮಾಡ್ಕೊಡೋಗು, ನಮ್ಮ ಅಪ್ಪಗೆ ಟೀ ಮಾಡ್ಕೊಡೋಗು, ಹೊಲ್ತಕ್ಕೆ ಮುದ್ದೆ ಎತ್ಕೊಂಬ, ಈ ಥರ ಅವ್ರ ಸೇವೆ ಮಾಡೋದು ನಮಗೆ. ಹಾಂ.